ಶಾಂತಿಯ ದೂತರು ಕಾಂತಿಯ ಹೊಂದಿದ ಕಾಂತದ ಶಕ್ತಿ ಗಾಂಧೀಜಿ. ಸರಳರು ಮೋಹನ ವಿರಳರು ಲೋಕದಿ ಬೆರೆತರು ಜನರ ಗುಂಪಲ್ಲಿ. ನಾಡಿನ ಬಿಡುಗಡೆ ಮಾಡಲು ದುಡಿದರು ಬಾಡರು ಗಾಂಧಿ ನೆನಪಲ್ಲಿ. ಚಳುವಳಿ ಹತ್ತಾರು ಬೆಳೆಸಲು ಕಾರಣ ಬೆಳೆದರು ದೇಶ ಕಟ್ಟುತ್ತ. ಬುದ್ಧನ ರೀತಿಯ ಸಿದ್ಧರು ನೇತಾರ ಯುದ್ಧವು ಬೇಡ ನಮಗೆಂದು. ಕೊಲ್ಲಲು ಬಂದರೆ ಮೆಲ್ಲಗೆ ನುಡಿದರು ಕಲ್ಲೆದೆ ಕರಗಿ ಮರುಗಿಲ್ಲ. ರಾಮನ ನಾಮವ ಧೀಮಂತ ನೆನೆಯುತ ಧಾಮಕ್ಕೆ ನಡೆದೆ ಬಲಿಯಾಗಿ. ಮರೆಯಲು ಬಾರದು ಸರಳರು ಶಾಸ್ತ್ರೀಜಿ ಮೆರೆದವರಲ್ಲ ಬಹದೂರ. ಜನುಮದ ಶುಭ ದಿನ ಮನನವ ಮಾಡುತ್ತ ನೆನೆಯಲು ಬೇಕು ನಿಮ್ಮನ್ನು. ಜನುಮದ ಶುಭ ದಿನ ಮನನವ ಮಾಡುತ್ತ ನೆನೆಯಲು ಬೇಕು ಅವರನ್ನು. ನೆನೆಯಲು ಬೇಕು ಅವರನ್ನು, ನೆನೆಯಲು ಬೇಕು ಅವರನ್ನು.